ಪ್ರಧಾನಿ ಮೋದಿಗೆ ಅಮೃತಕಾಲ. 75 ವರ್ಷ ತುಂಬಿದ ಅಪ್ರತಿಮ ನಾಯಕನಿಗೆ ಶುಭಾಶಯಗಳ ಸುರಿಮಳೆ. ದೇಶ ವಿದೇಶಗಳ ಗಣ್ಯರಿಂದ ಆತ್ಮೀಯ ಅಭಿನಂದನೆ. ಕಳೆದ 25 ವರ್ಷಗಳಲ್ಲಿ ಭಾರತ ಕಂಡ ಅಪ್ರತಿಮ ನಾಯಕ ನರೇಂದ್ರ ಮೋದಿ. 4 ಬಾರಿ ಗುಜರಾತ್ ಮುಖ್ಯಮಂತ್ರಿಯಾಗಿ, ಈಗ ಮೂರನೇ ಬಾರಿಗೆ ಪ್ರಧಾನಿಯಾಗಿ ದೇಶ ಮುನ್ನಡೆಸುತ್ತಿರುವ ಮೋದಿ ಭಾರತ ಏಕೆ, ಇಡೀ ವಿಶ್ವ ಕಂಡ ಚಾಣಾಕ್ಷ ನಾಯಕ. ಬಿಜೆಪಿಯವರಿಗಷ್ಟೇ ಅಲ್ಲ, ಇಡೀ ವಿಶ್ವದ ಮೋದಿ ಅಭಿಮಾನಿಗಳಿಗೆ ಇಂದು ಸಂಭ್ರಮದ ದಿನ. ಹತ್ತಾರು ಸೇವಾ ಕಾರ್ಯಗಳ ಮೂಲಕ ಲಕ್ಷಾಂತರ ಅಭಿಮಾನಿಗಳು ಮೋದಿ ಜನ್ಮದಿನೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದಾರೆ. 1950ರ ಸೆಪ್ಟೆಂಬರ್ 17ರಂದು ಗುಜರಾತ್ ವಡ್ನಗರದಲ್ಲಿ ಜನಿಸಿದ ನರೇಂದ್ರ ದಾಮೋದರ ದಾಸ್ ಮೋದಿ ಯುವಕರಾಗಿದ್ದಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿ, ಪೂರ್ಣಾವಧಿ ಕಾರ್ಯಕರ್ತರಾಗಿ, ಸಂಘಟನಾ ಚತುರರಾಗಿ ಬೆಳೆದಿದ್ದು ಇತಿಹಾಸ. ಸಂಘದಿಂದ ಬಿಜೆಪಿಯವರೆಗೆ, ಮುಖ್ಯಮಂತ್ರಿಯಿಂದ ಪ್ರಧಾನಿಯವರೆಗೆ ಅವರು ಬೆಳೆದ ರೀತಿ ಸ್ಮರಣೀಯ ಬೆಳವಣಿಗೆ. ಗುಜರಾತ್ನಲ್ಲಿ ಬಿಜೆಪಿಯನ್ನು ಸಂಘಟಿಸುವಲ್ಲಿ ಯಶ ಕಂಡ ಮೋದಿ ರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದರು. ತಮ್ಮ ಪ್ರಾಮಾಣಿಕತೆ, ಜನಪರ ಕಾಳಜಿಯಿಂದಲೇ ಬಿಜೆಪಿ ದಿಗ್ಗಜರಾದ ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಎಲ್.ಕೆ. ಅಡ್ವಾಣಿ ದೃಷ್ಟಿಗೆ ಬಿದ್ದ ಮೋದಿಗೆ ಗುಜರಾತಿನಲ್ಲಿ 2001ರಲ್ಲಿ ನಡೆದ ರಾಜಕೀಯ ಪರಿಸ್ಥಿತಿ ವರದಾನವಾಯಿತು. ಕರ್ತವ್ಯ ನಿರ್ವಹಣೆಯಲ್ಲಿ ವಿಫಲರಾದ ಮುಖ್ಯಮಂತ್ರಿ ಕೇಶುಭಾಯ್ ಪಟೇಲರನ್ನ ಕೆಳಗಿಳಿಸಿ ನರೇಂದ್ರ ಮೋದಿಯನ್ನ ವಾಜಪೇಯಿ ಪ್ರತಿಷ್ಠಾಪಿಸಿದರು. ಆ ನಂತರ ನಡೆದಿದ್ದೇ ಮೋದಿಯ ಹವಾ. ಮೋದಿ ಕಾಲಿಟ್ಟ ಕೆಲ ದಿನಗಳಲ್ಲೇ ಗೋಧ್ರಾ ಹತ್ಯಾಕಾಂಡ, ನಂತರದ ಕೋಮು ಗಲಭೆಗಳಿಂದ ಗುಜರಾತ್ ಹೊತ್ತಿ ಉರಿದಾಗ ಸಹಜವಾಗಿಯೇ ಮೋದಿ ವಿರುದ್ಧ ವ್ಯಾಪಕ ಟೀಕೆ ಕೇಳಿಬಂದಿತು. ಮೋದಿ ರಾಜಕೀಯ ಭವಿಷ್ಯ ಅಂತ್ಯಗೊಂಡಿತು ಎಂದೇ ಎಲ್ಲ ಭಾವಿಸಿದ್ದರು. ಆದರೆ ತಮ್ಮ ಗುರು ಎಲ್.ಕೆ. ಅಡ್ವಾಣಿ ಆಶೀರ್ವಾದದಿಂದ ಎಲ್ಲ ಅಡ್ಡಿ ಆತಂಕಗಳನ್ನು ಮೆಟ್ಟಿ ನಿಂತು ಗುಜರಾತನ್ನು ಸಮಗ್ರ ಅಭಿವೃದ್ಧಿ ರಾಜ್ಯವಾಗಿ ರೂಪಿಸಿದ ಮೋದಿಗೆ 2014ರಲ್ಲಿ ದೇಶದ ಪರಿಸ್ಥಿತಿ ಪ್ರಧಾನಿಯಾಗುವತ್ತ ಹೊಸ ಅವಕಾಶ ಸೃಷ್ಟಿಸಿತು. ಆಗ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿಯನ್ನು ಮುನ್ನಡೆಸಿ ಪ್ರಧಾನಿ ಸ್ಥಾನಕ್ಕೆ ಏರಿಯೇ ಬಿಟ್ಟರು. ಅಲ್ಲಿಂದ ಮೋದಿಯ ಮತ್ತೊಂದು ದಿಟ್ಟ ಸಾಧನೆಗೆ ಇಡೀ ದೇಶ ಸಾಕ್ಷಿಯಾಯಿತು. ಕಾಂಗ್ರೆಸ್ ಹಾಗೂ ಪ್ರತಿಪಕ್ಷಗಳ ಟೀಕೆ ವಿಮರ್ಶೆಗಳ ನಡುವೆ ಎದೆಗುಂದದೆ ಮೋದಿ 2 ಅವಧಿಯನ್ನು ಯಶಸ್ವಿಯಾಗಿ ಪೂರೈಸಿ ಮೂರನೇ ಬಾರಿಯೂ ಎದುರಾಳಿ ಇಲ್ಲದ ನಾಯಕನಾಗಿ ಮುನ್ನಡೆದಿದ್ದಾರೆ.
ಈ ಹಿಂದೆ ಜಾಗತಿಕವಾಗಿ ಭಾರತದ ಬಗೆಗಿದ್ದ ತಾತ್ಸಾರ ಮನೋಭಾವವನ್ನು ಬದಲಿಸಿ ವಿಶ್ವದ ನೇತಾರನಾಗಿ ಹೊರಹೊಮ್ಮಿದ್ದು ಮೋದಿಯ ಹೆಗ್ಗಳಿಕೆ. ಭಾರತದ ಆಪ್ತ ಸ್ನೇಹಿತ ರಷ್ಯಾದಿಂದ ತೈಲ ಖರೀದಿಯನ್ನ ನೆಪ ಮಾಡಿಕೊಂಡು ತೆರಿಗೆ ಬೆದರಿಕೆ ಹಾಕಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ತಿರುಗೇಟು ನೀಡಿ ದೊಡ್ಡಣ್ಣನಿಗೆ ಮರ್ಮಾಘಾತ ನೀಡಿದ್ದು ನರೇಂದ್ರ ಮೋದಿಯ ಚಾಣಾಕ್ಷತೆಗೆ ಸಾಕ್ಷಿಯಾಗಿದೆ. ಅಮೆರಿಕದ ಸ್ನೇಹ ಕಳೆದುಕೊಂಡರೇನಂತೆ, ರಷ್ಯಾ ಸ್ನೇಹ ಮತ್ತಷ್ಟು ಗಟ್ಟಿಯಾಗಿ ಚೀನಾ ಸೇರಿದಂತೆ ಜಗತ್ತಿನ ಇತರ ರಾಷ್ಟ್ರಗಳನ್ನು ಒಂದೇ ವೇದಿಕೆಗೆ ಸೇರಿಸಿದ ಮೋದಿ ತಂತ್ರಕ್ಕೆ ಇಡೀ ವಿಶ್ವವೇ ಬೆರಗಾಗಿದೆ. ಮೋದಿ ಸ್ಥಾನದಲ್ಲಿ ಯಾರೇ ಇದ್ದರೂ ಟ್ರಂಪ್ಗೆ ದುಂಬಾಲು ಬಿದ್ದು ಅಮೆರಿಕಾದೊಂದಿಗೆ ಮತ್ತೆ ಸ್ನೇಹಕ್ಕೆ ಮುಂದಾಗುತ್ತಿದ್ದರೆಂಬ ಮಾತುಗಳಲ್ಲಿ ಸುಳ್ಳಲ್ಲ. ಭಾರತದ ವಿರುದ್ಧ ಸೆಟೆದು ನಿಂತಿದ್ದ ಟ್ರಂಪ್ ಕೊನೆಗೂ ಬುದ್ಧಿ ಕಲಿತು ನರೇಂದ್ರ ಮೋದಿಯವರ 75ನೇ ವರ್ಷಾಚರಣೆ ಸಂದರ್ಭದಲ್ಲಿ ಮತ್ತೆ ಭಾರತದೊಂದಿಗೆ ದ್ವಿಪಕ್ಷೀಯ ಬಾಂಧವ್ಯ ಮರುಸ್ಥಾಪಿಸಲು ಮುಂದಾಗಿರುವುದು ಗಮನಾರ್ಹ.